ಬ್ರೇಕ್ನ ನಂತರ ಕರ್ನಾಟಕ ಕುರುಕ್ಷೇತ್ರ ಪಾರ್ಟಿ ರೌಂಡ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಬ್ರೇಕ್ಗಿಂತ ಮುಂಚೆ ಮಂಡ್ಯ ಮತ್ತು ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಸಂಬಂಧಿಸಿದ ಒಂದು ವಿಷಯವನ್ನು ನೋಡಿದ್ರಿ. ಈಗ ಕಾಂಗ್ರೆಸ್ಸಿಗೆ ಸಂಬಂಧಿಸಿದ್ದು. ಮೊನ್ನೆ ಭಾನುವಾರ ಚಿತ್ರದುರ್ಗದಲ್ಲಿ ಒಂದು ಸಮಾವೇಶ ನಡೆಯಿತು, ಶೋಷಿತ ಸಮುದಾಯಗಳ ಸಮಾವೇಶ. ಆ ಸಮುದಾಯದ ಆ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳು ಇದ್ರು, ಉಪಮುಖ್ಯಮಂತ್ರಿಗಳು ಇದ್ರು. ಡಿ ಕೆ ಶಿವಕುಮಾರ್ ಅವರು ಒಂದು ಅರ್ಧ ಗಂಟೆ ಇದ್ದು ಮಾತನಾಡಿ ಹೊರಟರು. ಅದಾದ ನಂತರ ಸಿದ್ದರಾಮಯ್ಯನವರು ಮಾತನಾಡಿದರು. ಡಿ ಕೆ ಶಿವಕುಮಾರ್ ಅವರು ನಾವು ನಿಮ್ಮ ಜೊತೆಗಿದ್ದೀವಿ, ಚಿಂತೆ ಮಾಡಬೇಡಿ ಅಂತ ಹೇಳಿದ್ರು. ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನು ಸ್ವೀಕರಿಸ್ತೀನಿ ಅಂತ ಹೇಳಿದ್ರು. ಶೋಷಿತ ಸಮುದಾಯಗಳ ಜಾಗೃತಿ ಸಮಾವೇಶದಲ್ಲಿ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನು ಸ್ವೀಕರಿಸ್ತೀನಿ ಅಂತ ಹೇಳಿದ್ರು. ಕಾಂತರಾಜು ವರದಿ, ಈ ವರದಿ ವೈಜ್ಞಾನಿಕವಾಗಿಲ್ಲ, ಸರಿಯಾದ ಜನಗಣತಿ ನಡೆದಿಲ್ಲ. ಇದು ಗಣತಿ ಅಲ್ಲ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ವರದಿ ಇದು. ಅದೂ ಕೂಡ ಸರಿಯಾಗಿಲ್ಲ. ಆದ್ರಿಂದ ಬೇಕಿದ್ರೆ ಫ್ರೆಶ್ ಆಗಿ ಇನ್ನೊಂದು ಮಾಡಿಸಿ ಅಂತ ಒಕ್ಕಲಿಗ ಲಿಂಗಾಯತ ಸಮುದಾಯದವರು ಹಠ ಹಿಡಿದಿದ್ದಾರೆ. ಸಮುದಾಯಗಳ ಹಠ ಅಷ್ಟೇ ಅಲ್ಲ ಇದು, ಸಮುದಾಯಗಳು ಅಂದ ಮೇಲೆ ಅದರ ರಾಜಕಾರಣಿಗಳು ಬರ್ತಾರೆ. ಅಖಿಲ ಭಾರತ ವೀರಶೈವ ಮಹಾಸಭಾ ಕರೆದ ಸಭೆಗೆ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿರುವ ಲಿಂಗಾಯತ ಸಚಿವರೇ ಹೋದರು ಮತ್ತು ಮನವಿ ಪತ್ರಕ್ಕೆ ಸೈನ್ ಹಾಕಿದ್ರು. ಇನ್ನೊಂದು ಕಡೆ ಒಕ್ಕಲಿಗ ಸಂಘ ಕರೆದಂಥ ಸಭೆಗೆ ಸಿದ್ದರಾಮಯ್ಯನವರ ಸಚಿವ ಸಂಪುಟದ ಒಕ್ಕಲಿಗ ಸಚಿವರು ಹೋದ್ರು, ಅದಕ್ಕೆ ಸೈನ್ ಹಾಕಿದ್ರು. ಮನವಿ ಏನು? ಇದನ್ನ ಸ್ವೀಕರಿಸಬೇಡಿ, ಕಾಂತರಾಜು ಆಯೋಗದ ವರದಿಯನ್ನು ಸ್ವೀಕರಿಸಬೇಡಿ, ಫ್ರೆಶ್ ಆಗಿ ಇನ್ನೊಂದು ಬೇಕಿದ್ರೆ ಸರ್ವೆ ಮಾಡಿಸಿ ಅಂತ. ಸಿದ್ದರಾಮಯ್ಯನವರು ವರದಿಯನ್ನು ಸ್ವೀಕರಿಸ್ತೀನಿ ಅಂತಿದ್ದಾರೆ. ಈಗ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿರುವ ಹಿಂದುಳಿದ ಎಸ್ ಸಿ ಮತ್ತು ಎಸ್ ಟಿ ಸಚಿವರು ಸೇರ್ಕೊಂಡು ಅವ್ರಿಗೆ ಮನವಿ ಕೊಟ್ಟಿದ್ದಾರೆ, ಇದನ್ನು ಸ್ವೀಕಾರ ಮಾಡಬೇಕು ನೀವು ಅಂತ, ಸ್ವೀಕಾರ ಮಾಡಬೇಕು ಅಂತ. ಸ್ವೀಕಾರ ಮಾಡಬೇಡಿ, ಫ್ರೆಶ್ ಆಗಿ ಬೇಕಿದ್ರೆ ಸರ್ವೆ ಮಾಡಿಸಿ, ವೈಜ್ಞಾನಿಕವಾಗಿ ಸರ್ವೆ ಮಾಡಿಸಿ ಅನ್ನುವ ಪತ್ರಕ್ಕೆ ಸಹಿ ಹಾಕಿದ ಸಚಿವರುಗಳು ಯಾರ್ಯಾರು? ಸ್ವತಃ D C M D K Shivakumar ಹಾಕಿದ್ದಾರೆ. ಇದು ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಪತ್ರ ಇದು. ಹನ್ನೊಂದು ಸಚಿವರ ಸೈನ್ ಇದೆ ಇದಕ್ಕೆ. ಈ ಪತ್ರಕ್ಕೆ ಆಮೇಲೆ ಬರ್ತೀನಿ ನಾನು.
ಇದನ್ನ ಸ್ವೀಕರಿಸಬೇಡಿ, ಇನ್ನೊಂದು ವೈಜ್ಞಾನಿಕ ಸರ್ವೆ ಬೇಕಾದ್ರೆ ಆಗಲಿ ಅನ್ನುವ, ಇದನ್ನ ಫುಲ್ ಫ್ರೇಮ್ ತೋರಿಸಿ, ವೈಜ್ಞಾನಿಕ ಸರ್ವೆ ಬೇಕಾದ್ರೆ ಆಗಲಿ ಅನ್ನುವ ಪತ್ರಕ್ಕೆ ಸಹಿಯನ್ನು ಹಾಕದವರು ಯಾರ್ಯಾರು? ಪಕ್ಷಾತೀತವಾಗಿ ಸಹಿ ಹಾಕಿದ್ದಾರೆ ಇದರಲ್ಲಿ. ಸಚಿವರುಗಳ ಪೈಕಿ ಡಿಸಿಎಂ ಡಿ ಕೆ ಶಿವಕುಮಾರ್, ಕೃಷಿ ಸಚಿವ ಚಲುವರಾಯಸ್ವಾಮಿ, ಉನ್ನತ ಶಿಕ್ಷಣ ಸಚಿವ ಎಂ ಸಿ ಸುಧಾಕರ್, ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಬೃಹತ್ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್, ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಕರ್ನಾಟಕ ಸರ್ಕಾರದ ದೆಹಲಿ ಪ್ರತಿನಿಧಿ ಟಿ ಬಿ ಜಯಚಂದ್ರ. ಸಹಿ ಹಾಕಿರುವವರ ಪೈಕಿ ಸಚಿವರ ಹೆಸರುಗಳನ್ನಷ್ಟೇ ಓದ್ತಾ ಇದ್ದೀನಿ ನಾನು. ಈ ವರದಿಯನ್ನ ಸ್ವೀಕರಿಸಬೇಕು. ಕಾಂತರಾಜು ವರದಿ ಅರ್ಥಾತ್ ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನ ಸ್ವೀಕರಿಸಬೇಕು ಅಂತ ಬರೆದ ಪತ್ರಕ್ಕೆ ಸಹಿ ಹಾಕಿರೋರು ಯಾರು? ಸಚಿವರ ಹೆಸರುಗಳನ್ನಷ್ಟೇ ಓದ್ತಾ ಇದ್ದೀನಿ. Once again, R B Timmapur ಅಬಕಾರಿ ಸಚಿವರು, ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವರು, ಮಧು ಬಂಗಾರಪ್ಪ ಶಿಕ್ಷಣ ಸಚಿವರು, ಸತೀಶ್ ಜಾರಕಿಹೊಳಿ ಲೋಕೋಪಯೋಗಿ ಸಚಿವರು, ಶಿವರಾಜ್ ತಂಗಡಗಿ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು, ಎನ್ ಎಸ್ ಬೋಸರಾಜು ಸಣ್ಣ ನೀರಾವರಿ ಸಚಿವರು, ರಹೀಂ ಖಾನ್ ಹಜ್ ಸಚಿವರು, ಭೈರತಿ ಸುರೇಶ್ ನಗರಾಭಿವೃದ್ಧಿ ಸಚಿವರು, ಕೆ ಎಚ್ ಮುನಿಯಪ್ಪ ಆಹಾರ ಸಚಿವರು, ಬಿ ನಾಗೇಂದ್ರ ಕ್ರೀಡಾ ಸಚಿವರು, ಡಿ ಸುಧಾಕರ್ ಸಾಂಖ್ಯಿಕ ಮತ್ತು ಯೋಜನಾ ಸಚಿವರು. ಇದರಲ್ಲಿ ಹಿಂದುಳಿದ ವರ್ಗಗಳು ಎಸ್ ಸಿ ಮತ್ತು ಎಸ್ ಟಿ ಸಚಿವರು ಅಂತ ಹೇಳಿದೆ ನಾನು ಆರಂಭದಲ್ಲಿ. ಕರೆಕ್ಷನ್ ನನ್ನ ಕಡೆಯಿಂದ. ಇದರಲ್ಲಿ ಬ್ರಾಹ್ಮಣ ಸಚಿವರು ಇದ್ದಾರೆ, ಜೈನ ಸಚಿವರು ಇದ್ದಾರೆ. ಸ್ವೀಕರಿಸಬೇಕು ಈ ವರದಿಯನ್ನು ಅಂತ ಹೇಳ್ತಾ ಇರೋದು.
ಈಗ ಸ್ವೀಕರಿಸಬೇಡಿ ಅಂತ ಒಕ್ಕಲಿಗ ಲಿಂಗಾಯತ ಸಮುದಾಯಗಳವರು ಒಂದು ಕಡೆ ಆದರೆ, ಸ್ವೀಕರಿಸಬೇಕು ಅಂತ ಉಳಿದ ಸಮುದಾಯಗಳು ಇನ್ನೊಂದು ಕಡೆ ಆಗಿದ್ದಾವೆ. ಸಿದ್ದರಾಮಯ್ಯನವರು ಸ್ವೀಕರಿಸಬೇಕು ಅನ್ನುವ ಕಡೆ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಸ್ವೀಕರಿಸಬೇಡಿ ಅನ್ನುವ ಕಡೆ ಇದ್ದಾರೆ. ಸ್ವೀಕರಿಸ್ತೀನಿ ಅನ್ನುವ ತಮ್ಮ ನಿಲುವನ್ನು ಸಿದ್ದರಾಮಯ್ಯನವರು ಮೊನ್ನೆಯ ಸಮಾವೇಶದಲ್ಲಿ ಮತ್ತೊಮ್ಮೆ ಹೇಳಿದ್ರು. ಕಾಂತರಾಜು ವರದಿ ಜಾರಿ ಮಾಡೋದಕ್ಕೆ ಒತ್ತಾಯ ಇದೆ. ನಾನೇ ಸಿಎಂ ಆಗಿದ್ದಾಗ ಕಾಂತರಾಜು ಅವರಿಗೆ ಹೇಳಿ ಸಮಾಜದ ಜಾತಿ ಸಮೀಕ್ಷೆ ಮಾಡಬೇಕು ಅಂತ ಮಾಡಿಸಿದ್ದೆ. ನೂರ ಅರವತ್ತೆಂಟು ಕೋಟಿ ರೂಪಾಯಿ ಖರ್ಚು ಮಾಡಿದ್ದೆ. ನಾನು ಸಿಎಂ ಆಗಿದ್ದಾಗ ಪೂರ್ಣ ಆಗಲಿಲ್ಲ. ಆಮೇಲೆ ಕುಮಾರಸ್ವಾಮಿ, ಯಡಿಯೂರಪ್ಪ, ಬೊಮ್ಮಾಯಿ ತಗೊಳ್ಳಿಲ್ಲ. ಈಗ ಜಯಪ್ರಕಾಶ್ ಹೆಗಡೆ ಅವರ ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿದ್ದಾರೆ. ನಾನು ವರದಿ ಸ್ವೀಕಾರ ಮಾಡ್ತೀನಿ, ತಜ್ಞರ ಅಭಿಪ್ರಾಯ ಪಡೆದು ಜಾರಿ ಮಾಡ್ತೀನಿ. ರಾಹುಲ್ ಗಾಂಧಿ ಹೇಳಿದ್ದಾರೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಜಾತಿ ಗಣತಿ ಮಾಡ್ತೀವಿ ಅಂತ. ನೀವು ಕೊಟ್ಟಿರುವ ಅನೇಕ ಒತ್ತಾಯಕ್ಕೆ ನನ್ನ ಸಹಮತ ಇದೆ. ಕ್ಯಾಬಿನೆಟ್ನಲ್ಲಿಟ್ಟು ಚರ್ಚೆ ಮಾಡಿ ತೀರ್ಮಾನ ಮಾಡಬೇಕು. ನಾನು ಯಾವಾಗಲೂ ನಿಮ್ಮ ಪರವಾಗಿರ್ತೀನಿ. ನಾನು ಜಾತಿ ಗಣತಿ ವರದಿಯನ್ನು ಜಾರಿ ಮಾಡೇ ಮಾಡ್ತೀನಿ ಅಂತ ಎಚ್ ಸಿ ಮಹದೇವಪ್ಪನವರು ಮಾತಾಡಿದ್ರು. ಇದೇ ಸಮಾವೇಶದಲ್ಲಿ ಡಿ ಕೆ ಶಿವಕುಮಾರ್ ಮಾತಾಡಿದ್ದಾರೆ, ಡಿ ಸಿ ಎಂ ಅವರು. ಕೇಳಿಸ್ಕೊಳ್ಳಿ.
ಬಹಳ ಮುಖ್ಯವಾಗಿ ನೀವು ನಿಮ್ಮ ಹಕ್ಕೊತ್ತಾಯಗಳಲ್ಲಿರ್ತಕ್ಕಂಥದ್ದು ಕಾಂತರಾಜ್ ವರದಿಯನ್ನ ಸ್ವೀಕಾರ ಮಾಡಬೇಕು, ಅದನ್ನ ಜಾರಿ ಮಾಡಬೇಕು ಅಂತೇಳಿ ಒತ್ತಾಯ ಇದೆ. ನಾನೇ ಮುಖ್ಯಮಂತ್ರಿಯಾಗಿರುವಾಗ ಕಾಂತರಾಜು ಅವರಿಗೆ ಸಮಾಜದ ಸಾಮಾಜಿಕ, ಆರ್ಥಿಕ ಮತ್ತು ಜಾತಿ ಸಮೀಕ್ಷೆಯನ್ನ ಮಾಡಬೇಕು ಅಂತೇಳಿ ಅವರಿಗೆ ಅವತ್ತು ನೂರ ಅರವತ್ತೆಂಟು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಮಾಡಿದ್ದು. ನಾನು ಮುಖ್ಯಮಂತ್ರಿ ಆಗಿರುವಾಗ ಅದು ಪೂರ್ಣ ಆಗಿರಲಿಲ್ಲ. ಆಮೇಲೆ ಪೂರ್ಣ ಆಯ್ತು, ಸಮ್ಮಿಶ್ರ ಸರ್ಕಾರ ಆಯ್ತು, ಕುಮಾರಸ್ವಾಮಿ ತಗೊಳ್ಳಿಲ್ಲ. ಆಮೇಲೆ ಯಡಿಯೂರಪ್ಪ ಆಗ್ಲಿ, ಬಸವರಾಜ್ ಬಸವರಾಜು ಆಗ್ಲಿ ಯಾರು ತಗೊಳ್ಳಿಲ್ಲ. ಈಗ ಜಯಪ್ರಕಾಶ್ ಹೆಗ್ಡೆ ಹಿಂದುಳಿದ ಶಾಶ್ವತ ಹಿಂದುಳಿದ ಆಯೋಗಗಳ ಅಧ್ಯಕ್ಷರಾಗಿದ್ದಾರೆ. ಹೇಳಿದ್ದೇನೆ, ಜಯಪ್ರಕಾಶ್ ಹೆಗ್ಡೆ ಕರೆದಿಕ್ಕು ಹೇಳಿದ್ದೇನೆ, ನೀವು ವರದಿ ಕೊಡಿ. ಯಾಕಂದ್ರೆ ಅನೇಕ ಜನ ವರದಿನ ನೋಡದೇನೆ, ಓದ್ದೇನೆ, ತಿಳ್ಕೊಳ್ಳದೇನೆ ವಿರೋಧ ಮಾಡ್ತಾರೆ. ಯಾರಿಗೂ ಗೊತ್ತಿಲ್ಲ, ಆದ್ರೂ ಅದು ವೈಜ್ಞಾನಿಕವಾಗಿಲ್ಲ, ಅವೈಜ್ಞಾನಿಕವಾಗಿದೆ ಅಂತೇಳಿ ವಿರೋಧ ಮಾಡೋದು. ನಾನು ಇವತ್ತು ನಿಮಗೆ ಇಲ್ಲಿ ಹೇಳ್ತೀನಿ, ಆ ವರದಿಯನ್ನ ಸ್ವೀಕಾರ ಮಾಡ್ತೀನಿ. ಅಲ್ಲಿ ಏನಾದರೂ
ರಾಹುಲ್ ಗಾಂಧಿ ಅವರು ಎಲ್ಲ ವರ್ಗದ ಜನರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ಮಲ್ಲಿಕಾರ್ಜುನ್ ನೇತೃತ್ವದ, ಖರ್ಗೆ ಸಾಹೇಬರ ನೇತೃತ್ವದ ಸರ್ಕಾರದಲ್ಲಿ ಎಲ್ಲರೂ ಕೂಡ ಸಮಾಧಾನದಿಂದ ಒದಗಿಸ್ಕೊಡ್ಬೇಕು.
ನಾವು ನಮ್ಮ ಈ ಜನಾಂಗದ ಏನು ಒಂದು ಮಾಹಿತಿಯನ್ನ ಒಟ್ಟು ಕೂಡಿಸ್ಬೇಕು, ಆ ಜನಾಂಗದ ಶಕ್ತಿ ಮೇರೆಗೆ ಅವ್ರಿಗೆ ನ್ಯಾಯನ ಒದಗಿಸ್ಕೊಡ್ಬೇಕು ಅಂತೇಳಿ ಇವತ್ತು ಇಡೀ ದೇಶದಲ್ಲಿ ಜಾತಿ ಗಣತಿ ಆಗ್ಬೇಕು ಅನ್ನೋದನ್ನ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಬದ್ಧವಾಗಿದ್ದೇವೆ, ಎಲ್ಲ ವರ್ಗದ ಜನರಿಗೆ ರಕ್ಷಣೆ ಕೊಡಲಿಕ್ಕೆ ಸಿದ್ಧವಾಗಿದ್ದೇವೆ. ಇದಕ್ಕೆ ನೀವು ಗಾಬರಿ ಮಾಡ್ಕೊಳ್ಳೋದು ಬೇಡ. ಎಲ್ಲ ಸಮಾಜದ ಜನರನ್ನ ಒಟ್ಟು ತೆಗೆದುಕೊಂಡು ಹೋಗುವಂತ ಕೆಲಸವನ್ನು ನಾವು ಮಾಡೋಣ. ಕಾಂಗ್ರೆಸ್ ಸರ್ಕಾರ ನಿಮ್ಮ ಬದುಕಿಗೆ, ನಿಮ್ಮ ರಕ್ಷಣೆಗೆ ಸದಾ ಬದ್ಧವಾಗಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಅಸಮಾನತೆಯನ್ನು ತೊಡೆದಾಕ್ಬೇಕು ಅಂತ ಹೇಳಿದ್ರು. ವೈಜ್ಞಾನಿಕವಾಗಿ ಜಾತಿ ಗಣತಿ ಆಗದ ಹೊರತು ಸುಸ್ಥಿರ ಸಮಾನ ಸಮಾಜವನ್ನು ನಿರ್ಮಾಣ ಮಾಡಿ ಸಮ ಸಮಾಜದ ನಿರ್ಮಾಣಕ್ಕೆ ಜಾತಿ ಗಣತಿ ಅನಿವಾರ್ಯ ಅಂತಕ್ಕಂಥದ್ದನ್ನ ಈ ದೇಶದ ಸಂವಿಧಾನ ಕರ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಅಸಮಾನತೆಯ ಸಮಾಜ ನಮ್ದು. ಕೇವಲ ಮೂರು ಜನ ಮೂರು ಪರ್ಸೆಂಟ್ ಜನರು ಮಾತ್ರ ಈ ದೇಶದ ಆಡಳಿತವನ್ನ, ಈ ದೇಶದ ಅಧಿಕಾರವನ್ನ, ಈ ದೇಶದ ಸಂಪತ್ತನ್ನ ಅನುಭವಿಸ್ತಾ ಇದ್ದಾರೆ. ನಮ್ಮ ಹಕ್ಕುಗಳನ್ನ ಪಡೀಲಿಕ್ಕೆ ಜಾತಿ ಗಣತಿಯ ಮುಖಾಂತರ ನಮಗೆ ನ್ಯಾಯಸಮ್ಮತವಾಗಿ, ಸಂವಿಧಾನಾತ್ಮಕವಾಗಿ, ಚಾರಿತ್ರಿಕವಾಗಿ ಸಿಗಬೇಕಾದಂತ ಸವಲತ್ತುಗಳನ್ನು ಪಡೀಲಿಕ್ಕೆ ಇಂಥ ಒಂದು ಹೋರಾಟಗಳು, ಸಂಘಟನಾತ್ಮಕ ಹೋರಾಟಗಳು ಅನಿವಾರ್ಯ. ಅಸಮಾನತೆಯನ್ನ ತೊಡೆದಾಕ್ಬೇಕು ಅಂತ ಹೇಳಿದ್ರು. ವೈಜ್ಞಾನಿಕವಾಗಿ.
ಈ ಮಧ್ಯದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ಅವರು ತಮ್ಮ ಅವಧಿ ವಿಸ್ತರಣೆಗೆ ಮನವಿ ಮಾಡಿಕೊಂಡಿದ್ದಾರೆ. ನಾಳೆಗೆ ಮುಗಿತಾ ಇತ್ತು ಅವರ ಅವಧಿ, ಮೂವತ್ತು ದಿವಸ ವಿಸ್ತರಣೆ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಇಪ್ಪತ್ತೆಂಟನೇ ತಾರೀಖಿನ ಮನವಿ ಇದು, ಅದರ ಅರ್ಥ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಖಿನ ತನಕ. ಅಂದ್ರೆ ಫೆಬ್ರವರಿ ಇಪ್ಪತ್ತೆಂಟರ ಒಳಗೆ ಈ ವರದಿ ಸರ್ಕಾರ ಈ ವರದಿಯನ್ನು ಸರ್ಕಾರ ಸ್ವೀಕಾರ ಮಾಡುತ್ತೆ, ವರದಿಯನ್ನು ಸರ್ಕಾರ ಸ್ವೀಕಾರ ಮಾಡುತ್ತೆ. ಎರಡನೆಯ ಸಲ ಮನವಿ. ಈ ಚರ್ಚೆ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಚುನಾವಣೆಯ ಮೇಲೆ ಪರಿಣಾಮ ಬೀರುವಂಥದ್ದೇ. ಎರಡೂವರೆ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ. ಒಂದು ಬ್ರೇಕ್ ಮುಗಿಸ್ಕೊಂಡು ಬರ್ತೀನಿ. ನಮ್ಮ ರಿಪೋರ್ಟರ್ ಮತ್ತು ನನ್ನ ಸಹೋದ್ಯೋಗಿ ಪ್ರಶಾಂತ್ ನಾಥ್ ಅವರ ಅಭಿಪ್ರಾಯ ಕೇಳ್ತೀನಿ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.